Hi, good morning friends. ಇವತ್ತು ಬೆಳ ಬೆಳಗ್ಗೆನೆ ನಾವು ಮೇಲ್ಗಡೆ ಟೆರೆಸ್ ಮೇಲೆ ಬಂದಿದ್ದೀವಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಅಲ್ಲಿ ಬರ್ಡ್ಸ್ ಕೂತ್ಕೊಳ್ಳುತ್ತಂತೆ, ಅದಕ್ಕೆ ಅಲ್ಲಿ ಬರ್ಡ್ಸ್ ಅಂತ ಅಂದ್ಬಿಟ್ಟು ತೋರಿಸ್ತಿದ್ದಾನೆ ಸುಬ್ಬ. ಅಲ್ಲ ಚರ್, ಈಗ ಹೊಸದೊಂದು ಕಲ್ತ್ಬಿಟ್ಟೆ ಅಮ್ಮ ಅಂತ ಮಾಡೋದು. ಗಿಡಗಳೆಲ್ಲ ಹೇಗಿದೆ ತೋರಿಸ್ತೀನಿ ಬನ್ನಿ. ಒಂದಲ್ಗ ಒಂದಲ್ಗ ಅಲ್ಲ ಸಾರಿ, ದೊಡ್ಡ ಪತ್ರೆ ಗಿಡನ ಬೆಳೆಯೋಕೆ ಬಿಡ್ತಾ ಇಲ್ಲ. ಎಲ್ಲ ಬೇರೆಯವರು ಎಲೆಗಳನ್ನೆಲ್ಲ ಒಂದು ಸ್ವಲ್ಪ ಚಿಗುರಿದ್ರೆ ಸಾಕು ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಹೋಗ್ತಾ ಇರ್ತಾರೆ. ನಾನು ಒಂದು ದಿವಸನೂ ಇದನ್ನು ಕಿತ್ಕೊಳ್ಳಿಲ್ಲ. ಎಲ್ಲ ಬೇರೆಯವರೇ ಒಂದು ಚಿಗುರಂಗಿಲ್ಲ ಆಗಲೇ ಕಿತ್ಕೊಂಡ್ಬಿಟ್ಟಿರ್ತಾರೆ ಬೇಗನೆ. ಸರಿ ಅಂದ್ಬಿಟ್ಟು ಇನ್ನೇನು ಮಾಡೋಕ್ಕಾಗುತ್ತೆ, ಯಾರು ಏನು ಅಂತಲೂ ಗೊತ್ತಿಲ್ಲ. ಇಲ್ಲಿ ಬೋರ್ಡು ಕೂಡ ಹಾಕಿದ್ದೆ, don't touch my plants ಅಂತ. ಆ ಬೋರ್ಡೇ ಯಾರೋ ಕಿತ್ತಾಕ್ಬಿಟ್ಟಿದ್ದಾರೆ ಬೇಕು ಬೇಕು ಅಂತ. ಏನು ಮಾಡೋಕ್ಕಾಗಲ್ಲ. ಮತ್ತು ಪಪಾಯ ಗಿಡ ಬೆಳೀತಾ ಇದೆ ಇಲ್ಲಿ. ಇಲ್ಲಿ ಅದು ಸೊಪ್ಪು, ಇದ್ರ ಹೆಸರು ಅರವೆ ಸೊಪ್ಪು ಇರ್ಬೋದೇನೋ ಗೊತ್ತಿಲ್ಲ. ಇಲ್ಲಿ ಲೆಮನ್ ಬೆಳೀತಾ ಇದೆ. ಮತ್ತು ಹಾಗೆ ಒಂದು ಚಿಲ್ಲಿ ಗಿಡ ಬರ್ತಾ ಇದೆ. ಇಲ್ಲಿ ಸೇವಂತಿಗೆ ಹೂವು, ಇದು ಐಬಿಸ್ಕಸ್, ಇದು ನನ್ನ ತಂಗಿ ತೊಗೊಂಡಿರೋದು. ಆದ್ರೆ ಅವಳು ಪಾಟ್ ಹಾಕ್ಸೆ ಅಂತ ಅಂದರೆ ಅದಕ್ಕೆ ಹಾಕ್ಸ್ದಲ್ಲೇ ಹಿಂಸೆ ಕೊಡ್ತಾಳೆ ಗಿಡಕ್ಕೆ ಪಾಪ. ಇದು ರೋಸ್ ಗಿಡ. ರೋಸ್ಗೆ ಯಾಕೋ ಅದು ಹೂವನೇ ಚೆನ್ನಾಗಿ ಬರ್ತಾ ಇಲ್ಲ. ಇದು ಎಲ್ಲ ಹುಳ ಆ ಥರ ಇನ್ಸೆಕ್ಟ್ಸ್, ಬಿಸಿಲು ಜಾಸ್ತಿನೇ ಇರುತ್ತೆ ಅಂದ್ರೂ ಏಂತಕ್ಕೆ ಅಂತ ಗೊತ್ತಿಲ್ಲ, ಎಲ್ಲ ಇನ್ಸೆಕ್ಟ್ಸ್ ಎಲ್ಲ ಅದು ತಿಂತಾ ಇದೆ. ಈ ಕಡೆ ಬಿಡೋ ಹೂವಕ್ಕೇನೋ ಅಷ್ಟಿಲ್ಲ, ಬಟ್ ಆ ಕಡೆ ಬಿಡೋ ಹೂವಕ್ಕೆಲ್ಲ ತುಂಬ ಇನ್ಸೆಕ್ಟ್ಸ್ ಎಲ್ಲ ಇದು ಮಾಡ್ತಾ ಇದೆ, ಹಾಳು ಮಾಡ್ತಾ ಇದೆ. ಹಾಗೆ ಇಲ್ಲಿ ಕಬ್ಬು ಹಾಕಿದ್ವಿ, ನನ್ನ ತಂಗಿ ಒಂದು ಕಬ್ಬು ಆಚೆ ತೆಗ್ದಾಕ್ಬಿಟ್ಟಿದ್ದಾಳೆ. ಇದೇನೋ ಹುಲ್ ಬೆಳ್ಕೊಂತೈತೆ, ಗರ್ಕೆ ಆಗುತ್ತೆ ಎಲ್ಲ ಒಣಗಿದ ಮೇಲೆ ಅಂದ್ಬಿಟ್ಟು ಸುಮ್ಮನೆ ಅದೇ. ಹಾಗೆ ಇದೆಲ್ಲೆಲ್ಲ ಪಪಾಯ ಸೀಡ್ಸ್ ಹಾಕಿದೆ, ನಾಟಿದು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಅದೆಲ್ಲ ಈಗ ಸೊಪ್ಪು ಎಲ್ಲ ಗಿಡ ಎಲ್ಲ ಬರ್ತಾ ಇದೆ ಚಿಕ್ಕ ಚಿಕ್ಕ. ಇಲ್ಲಿ ಚಿಲ್ಲಿ ಕ್ಯಾಪ್ಸಿಕಮ್ದ, ಇಲ್ಲಿ ಕ್ಯಾಪ್ಸಿಕಮ್ದು ಹಾಕಿದ್ವಿ. ಇಲ್ಲಿ ಇವಾಗ ಬರ್ತಾ ಇದೆ ಚಿಕ್ಕ ಚಿಕ್ಕದಾಗಿ. ಈಗ ಹಾಲು ತಣ್ಣಗೆ ಮಾಡೋಕೆ ಇಟ್ಟಿದ್ದೀನಿ. ಅವನಿಗೆ ಎದ್ದಿದ ತಕ್ಷಣ ಸ್ವಲ್ಪ ಹಾಲು ಕೊಡಬೇಕು. ಸ್ವಲ್ಪ ಇವತ್ತೇನು ಹಾಲು ಕೇಳಲಿಲ್ಲ, ಅವನು ಆಟಾಡ್ಕೊಂಡು ಇರೋ ಮೂಡಲ್ಲಿದ್ದ. ಸ್ವಲ್ಪ ಪುದೀನ ಸೊಪ್ಪು ಎಲ್ಲ ತಂದಿದ್ದಾರೆ, ಸ್ವಲ್ಪ ಚಿಕನ್ ತಂದಿದ್ದೀವಿ. ಇವಾಗ ಪಾಪಕ್ಕೂ ಸ್ವಲ್ಪ ಸೂಪ್ ಮಾಡಿ ಕುಡ್ಸೋಕೆ ಟ್ರೈ ಮಾಡಬೇಕು. ಡಾಕ್ಟರ್ ಪ್ರಿಫರ್ ಮಾಡಿದ್ದಾರೆ, ಸೊ ನಾನ್ ವೆಜ್ ಸ್ವಲ್ಪ ಕೊಡಿ ಅಂತ ಅಂದ್ಬಿಟ್ಟು ಸೂಪ್ ಲೈಕ್ ಲೈಕ್ ಸೂಪ್ ಥರ ಕೊಡಬೇಕಷ್ಟೆ, ಫಿಶ್ ತಿನ್ನಿಸಿ ಅಂತ ಅಂದ್ಬಿಟ್ಟೆಲ್ಲ ಹೇಳಿದ್ದಾರೆ. ಅಮ್ಮ ನಿನ್ನೆ ಬಂದರು, ಸೊ ಪಿಕ್ಕಲ್ ತೊಗೊಂಬಂದಿದ್ರು. ಅಲ್ಲಿ ಸತ್ಯನಾರಾಯಣ ಪೂಜೆನಲ್ಲಿ ಅದು ನಾವು ಅಡುಗೆಯವ್ರಿಗೆ ಹೇಳಿದ್ವಲ್ಲ ಕ್ಯಾಟ್ರಿಂಗ್, ಉಪ್ಪಿನಕಾಯಿ ಚೆನ್ನಾಗಿತ್ತು. ಸೊ ಜಾಸ್ತಿನೇ ಮಿಕ್ಕಿತ್ತು ಉಪ್ಪಿನಕಾಯಿ ಅಂದ್ಬಿಟ್ಟು, ನಂಗೆ ಪಿಕ್ಕಲ್ಸ್ ಎಲ್ಲ ಇಷ್ಟ, ಸೊ ಅದಕ್ಕೆ ತೊಗೊಂಬಂದಿದ್ದಾರೆ.
ಸೊ ಇಷ್ಟಿದೆ ಈಗ ಪಾತ್ರೆ ಎಲ್ಲ ಕ್ಲೀನ್ ಆಗಿದೆ, ಎಲ್ಲ ಆಗಿದೆ, ಜೋಡಿಸಿಕ್ಬೇಕು. ಸೊ ಬಿರಿಯಾನಿ ಮಾಡೋದಾ ಗ್ರೇವಿ ಮಾಡೋದಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ ಯಾವುದಾಗುತ್ತೆ. ಪಾಪುಗೆ ಇದು ಚಿಕನ್ ಸೂಪ್ ಮಾಡಿದ್ದೀನಿ. ಹೋಗ್ತಾ ಇದೆ ಕ್ಯಾಮ್ರಾಗೆಲ್ಲ ಫುಲ್ ಇದಾಗ್ಬಿಟ್ಟಿದೆ. ಇದನ್ನು ಸ್ವಲ್ಪ ಸ್ಟೇನ್ ಮಾಡಿಬಿಟ್ಟು ಸ್ಟ್ರೈನ್ ಮಾಡಿ ಒಂದು ಸ್ವಲ್ಪ ಬಿಸಿ ಇದ್ದಾಗಲೇ ಕುಡಿಸ್ಬೇಕಿದು. ಇಲ್ಲಿ ನಮಗೆ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ, ಸೆಮಿ ಗ್ರೇವಿ. ಆಮೇಲೆ ಒಂದು ಸ್ವಲ್ಪ ಬಿರಿಯಾನಿ ಮಾಡ್ಕೊಳ್ಳೋಣ ಆಮೇಲೆ ಅಂತ. ಅಮ್ಮ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮಾಡಿದ್ದಾರೆ. ಫಸ್ಟ್ ಇವಾಗ ಉಪ್ಪಿಟ್ಟು ಮಾಡ್ಬಿಡ್ತೀನಿ, ಅದನ್ನು ಸ್ವಲ್ಪ ನೀರೆಲ್ಲ ಬಿಟ್ಕೋಬೇಕು ಚಿಕನ್ನು. ಸೊ ಹಾಗಾಗಿ ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನನ್ನ ಇನ್ನು ಮಿಕ್ಕಿದ ಅಡುಗೆ ಕೆಲಸನ ಕಂಟಿನ್ಯೂ ಮಾಡಿ ಬೇಗ ಮುಗಿಸ್ಬಿಟ್ರೆ ಮಧ್ಯಾಹ್ನ ಎಲ್ಲ ಸ್ವಲ್ಪ ಆರಾಮಾಗಿರ್ಬೋದು. ಪಾಪು ಜೊತೆ ಅವ್ನಿಗೆ ಸ್ವಲ್ಪ ಅವ್ನಿಗೆ ತಿನ್ನಿಸೋದು ಮಾಡೋದು, ಟೈಮ್ ಸ್ಪೆಂಡ್ ಮಾಡೋದು ಸಾಕಾಗುತ್ತೆ, ಆವಾಗ ಟೈಮ್ ಸಿಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಈಗಲೇ ಮಾಡ್ತಾಯಿದ್ದೀನಿ ಇವಾಗಲೇ. ಫಸ್ಟ್ ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಂಬರೋಣ ಬನ್ನಿ. ನನ್ನ ತಂಗಿ ಆಫೀಸ್ಗೆ ರೆಡಿ ಆಗ್ತಿದ್ದಾಳೆ. ಹಾಗೆ ಪಾಪುನ ವಾಶ್ರೂಮಿಗೆ ಕರ್ಕೊಂಡೋಗಿದ್ದಾರಮ್ಮ. ಉಪ್ಪಿಟ್ಟು ಅವರೆಕಾಳು ತರಕಾರಿ ಹಾಕಿ ಉಪ್ಪಿಟ್ಟು ಮಾಡಿದ್ದಾರೆ. ಈಗ ಬ್ಯಾಟಿಂಗ್ ಮಾಡಬೇಕು. ಬ್ಯಾಟಿಂಗ್ ಮಾಡಿದ್ಮೇಲೆ ಅಡುಗೆ ಕಂಟಿನ್ಯೂ ಮಾಡಬೇಕು. ನಾನು ಇದು ಅಡುಗೆ ಮಾಡೋದನ್ನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ನನ್ನ ಮಗ ಬಿಡ್ತಾನೆ ಇರಲಿಲ್ಲ. ಸೊ ಆಟ ಮಾಡ್ತಾಯಿದ್ದ, ಅವನು ಬರೋದು, ಏನಾದರೂ ಒಂದು ತರಲೆ ಕೆಲಸ ಮಾಡೋದು, ಆ ಥರದ್ದೆಲ್ಲ ಮಾಡ್ತಿದ್ದ. ಕ್ಯಾಮ್ರಾ ಇಟ್ಕೊಳ್ಳೋದೆಲ್ಲ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಅದಕ್ಕೆ ಸ್ಟಾಪ್ ಮಾಡಿಬಿಟ್ಟೆ. ಸೊ ಇದೆಲ್ಲ ಮಾಡೆಲ್ಲ ಆಯಿತು. ಇದು ಸೆಮಿ ಗ್ರೇವಿ ಮಾಡಿದ್ದೆ ಚಿಕನ್ದು, ಹಾಗೆ ಸ್ವಲ್ಪ ಬಿರಿಯಾನಿ ಮಾಡಿದ್ದೆ, ಒಂದು ಲೋಟ ಅಷ್ಟು ಅಕ್ಕಿ ಇಟ್ಬಿಟ್ಟು ಅಷ್ಟೇ. ಒಂದು ಸ್ವಲ್ಪ ಜೀರಾ ರೈಸ್ ಇತ್ತು ಮತ್ತು ಮಾಮೂಲಿ ರೈಸು ಎರಡು ಮಿಕ್ಸ್ ಮಾಡಿಬಿಟ್ಟು ಹಾಕಿ ಮಾಡಿದ್ದೆ. ಘಮ ಘಮ ಅಂತ ಇತ್ತು ಮನೆಯೆಲ್ಲ, ತುಂಬ ಚೆನ್ನಾಗಾಗಿತ್ತು. ಸ್ವಲ್ಪ ಮಾಡಿದ್ದೆ ಅಷ್ಟೇ, ಒಂದೇ ಟೈಮಿಗೆಲ್ಲ ಖಾಲಿ ಆಗಲಿ ಅಂತ ಅಂದ್ಬಿಟ್ಟು. ನಾವು ಶಿವರಾತ್ರಿ ಹಬ್ಬ ಮಾಡೋಕ್ಕಾಗಿರಲಿಲ್ಲ, ಸೊ ತೆಂಬಿಟ್ಟು ಮಾಡಿರಲಿಲ್ಲ. ಹಾಗಾಗಿ ನಮ್ಮಮ್ಮ ತೆಂಬಿಟ್ಟು ಮಾಡ್ಕೊಂಡು ತೊಗೊಂಬಂದಿದ್ರು. ಸೊ ನಂಗೆ ತೆಂಬಿಟ್ಟು ಅಂದರೆ ಸಖತ್ ಇಷ್ಟ, ನನಗಂತೂ ಫೇವ್ರೇಟ್. ಅದಕ್ಕೆ ತಿನ್ನೋಣ ಅಂತ ಅಂದ್ಬಿಟ್ಟು ಒಂದು ತೊಗೊಂಡಿದ್ದೆ. ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ. ಸೊ ಫ್ರೆಂಡ್ಸ್, ಇದಾಗಿತ್ತು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See on next vlog. Please subscribe ಮಾಡಿ ನನ್ನ ಚಾನಲ್ಗೆ. ಧನ್ಯವಾದ.